ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಈ ಅದ್ಭುತವಾದ ವಿಡಿಯೋಗಳ ಮೂಲಕ ತಮ್ಮ ಮನವನ್ನು ಗೆಲ್ಲಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಆ ಕವನದ ಅದ್ಭುತವಾದ ಶೀರ್ಷಿಕೆಯೇ ಮುಗ್ಧತೆ. ಪುಟ್ಟ ಮಗುವಿದ್ದಾಗ ಒಂದು ರೀತಿಯ ಮುಗ್ಧತೆ, ಬೆಳೆಯುತ್ತಾ ಹೋದಂತೆ ಬಂತು ತಾರತಮ್ಯತೆ, ಬೆಳೆಯುತ್ತಾ ಬೆಳೆಯುತ್ತಾ ಹೋದಂತೆ ಬಂತು ತಾರತಮ್ಯತೆ, ಬೆಳೆಯುತ್ತಾ ಹೋದಂತೆ ಬಂತು ಪ್ರವೀಣತೆ. ಆದರೆ ಎಲ್ಲೋ ಒಂದು ಕಡೆ ಕಳೆದು ಹೋಯಿತಲ್ಲ ಮುಗ್ಧತೆ, ಆದರೆ ಎಲ್ಲೋ ಒಂದು ಕಡೆ ಕಳೆದು ಹೋಯಿತಲ್ಲ ಆ ಮುಗ್ಧತೆ. ಮುಗ್ಧತೆ ಎನ್ನುವುದು ಒಂದು ರೀತಿಯ ಅಸ್ತ್ರ, ಬಳಸಿಕೊಳ್ಳುವವರಿಗೆ ಅದ್ಭುತ ಶಸ್ತ್ರ, ಬಳಸಿಕೊಳ್ಳುವವರಿಗೆ ಅದ್ಭುತ ಶಸ್ತ್ರ. ಆದರೆ ಅದೇ ಮುಗ್ಧತೆ ತಿರುಗಿ ಬಿದ್ದರೆ, ಆದರೆ ಅದೇ ಮುಗ್ಧತೆ ತಿರುಗಿ ಬಿದ್ದರೆ ಬಳಸಿಕೊಳ್ಳುವವರಿಗೆ ಎದುರಾಗುತ್ತದೆ ತೊಂದರೆ. ಪ್ರಾಣಿ ಪಕ್ಷಿಗಳದ್ದು ಒಂದು ರೀತಿಯ ಮುಗ್ಧತೆ, ಮಕ್ಕಳನ್ನು ಪೋಷಿಸುವ ಪೋಷಕರ ಮುಗ್ಧತೆ ಒಂದು ರೀತಿ, ಮಕ್ಕಳನ್ನು ಪೋಷಿಸುವ ಪೋಷಕರ ಮುಗ್ಧತೆ ಒಂದು ರೀತಿ, ಹಿರಿಯರ ಮುಗ್ಧತೆಯಲ್ಲಡಗಿದೆ ಅದ್ಭುತ ನೀತಿ, ಹಿರಿಯರ ಮುಗ್ಧತೆಯಲ್ಲಡಗಿದೆ ಅದ್ಭುತ ನೀತಿ, ಶಿಕ್ಷಕರ ಮಾರ್ಗದರ್ಶನದಲ್ಲಿದೆ ಮುಗ್ಧತೆಯ ಪ್ರತೀತಿ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ನನ್ನ ಈ ಕವನ ನಿಮಗೆ ನಿಜವಾಗಿಯೂ ನಿಮ್ಮ ಮನವನ್ನು ಮುಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಿಮ್ಮ ಮನವನ್ನು ಆದಷ್ಟು ನಾನು ಗೆಲ್ಲಲು ಪ್ರಯತ್ನಿಸುತ್ತಿದ್ದೇನೆ. ಇನ್ನು ಅದ್ಭುತವಾದ ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.